ಪ್ರಶ್ನೆ ಒಂದು, ಕೆಳಗಿನವುಗಳಲ್ಲಿ ಯಾವುದು ಹೃದಯದಿಂದ ರಕ್ತವನ್ನು ಸಾಗಿಸುವ ದೊಡ್ಡ ರಕ್ತನಾಳವಾಗಿದೆ? ಆಪ್ಷನ್ ಎ ಅಭಿಧಮನಿ, ಆಪ್ಷನ್ ಬಿ ಅಪಧಮನಿ, ಆಪ್ಷನ್ ಸಿ ಲೋಮನಾಳಗಳು, ಆಪ್ಷನ್ ಡಿ ನರ. ಉತ್ತರ ಆಪ್ಷನ್ ಬಿ ಅಪಧಮನಿ. ಅಪಧಮನಿಯು ಹೃದಯದಿಂದ ರಕ್ತವನ್ನು ಸಾಗಿಸುವ ದೊಡ್ಡ ರಕ್ತನಾಳವಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ವಿಟಮಿನ್ ಬಿ ಕಾಂಪ್ಲೆಕ್ಸ್ನ ಭಾಗವಲ್ಲ? Option A thiamine, option B riboflavin, option C folic ಆಮ್ಲ, ಆಪ್ಷನ್ ಡಿ ಆಸ್ಕೋರ್ಬಿಕ್ ಆಮ್ಲ. ಉತ್ತರ ಆಪ್ಷನ್ ಡಿ ಆಸ್ಕೋರ್ಬಿಕ್ ಆಮ್ಲ. ವಿಟಮಿನ್ ಬಿ ಒನ್ನನ್ನು ಥಯಾಮಿನ್ ಎಂದು, ವಿಟಮಿನ್ ಬಿ ಟು ಅನ್ನು ರೈಬೋಫ್ಲೇವಿನ್ ಎಂದು, ಅದೇ ರೀತಿಯಾಗಿ ವಿಟಮಿನ್ ಬಿ ನೈನನ್ನು ಫೋಲಿಕ್ ಆಮ್ಲ ಎಂದು, ವಿಟಮಿನ್ ಸಿಯನ್ನು ಆಸ್ಕೋರ್ಬಿಕ್ ಆಮ್ಲ ಎಂದು ಕರೆಯುತ್ತಾರೆ. ಪ್ರಶ್ನೆ ಮೂರು, ಶಿಲೀಂಧ್ರಗಳು ಇವುಗಳ ಕೊರತೆ ಇರುವ ಸಸ್ಯಗಳಾಗಿವೆ. ಆಪ್ಷನ್ ಎ ಆಮ್ಲಜನಕ, option B carbon dioxide, option C chlorophyll, option D ಇವುಗಳಲ್ಲಿ ಯಾವುದೂ ಅಲ್ಲ. ಉತ್ತರ ಆಪ್ಷನ್ ಸಿ ಕ್ಲೋರೋಫಿಲ್. ಶಿಲೀಂಧ್ರಗಳಲ್ಲಿ ಕ್ಲೋರೋಫಿಲ್ ಕಂಡುಬರುವುದಿಲ್ಲ. ಅದೇ ಕಾರಣಕ್ಕಾಗಿ ಅವು ಬಿಳಿ ಬಣ್ಣದಲ್ಲಿ ಕಂಡುಬರುತ್ತವೆ. ಸಾಮಾನ್ಯವಾಗಿ ಬಳಸುವಂತಹ ಶಿಲೀಂಧ್ರಗಳು ಅಣಬೆಗಳು. ಅದೇ ರೀತಿಯಾಗಿ ಈಸ್ಟ್. ಈಸ್ಟನ್ನು ನಾವು ಬೇಕರಿ ಉತ್ಪನ್ನಗಳ ತಯಾರಿಕೆಯಲ್ಲಿ ಬಳಸ್ತೇವೆ. ಇದು ಕೂಡ ಒಂದು ಶಿಲೀಂಧ್ರವಾಗಿದೆ. ಈಸ್ಟ್ ವಿದಳನ ಕ್ರಿಯೆಯಿಂದ ಸಂತಾನೋತ್ಪತ್ತಿಯನ್ನು ಮಾಡುತ್ತದೆ. ಪ್ರಶ್ನೆ ನಾಲ್ಕು, ಯಾವ ರಕ್ತನಾಳಗಳು ಚಿಕ್ಕ ವ್ಯಾಸವನ್ನು ಹೊಂದಿವೆ? Option A capillaries, option B ಅಪಧಮನಿಗಳು, option C ಅಭಿಧಮನಿ, option D ದುಗ್ಧರಸ.
ಉತ್ತರ ಆಪ್ಷನ್ ಎ ಕ್ಯಾಪಿಲರೀಸ್. ಕ್ಯಾಪಿಲರೀಸ್ ಎಂದರೆ ಲೋಮನಾಳಗಳು. ಕೆಳಗಿನವುಗಳಲ್ಲಿ ಯಾವುದು ಗಾಳಿಯಿಂದ ಹರಡುವ ರೋಗವಾಗಿದೆ? ಆಪ್ಷನ್ ಎ ದಡಾರ, option B typhoid, option C pink eye, option D ಮೇಲಿನ ಯಾವುದೂ ಅಲ್ಲ. ಉತ್ತರ ಆಪ್ಷನ್ ಎ ದಡಾರ. ಟೈಫಾಯ್ಡ್ ರೋಗವು ಬ್ಯಾಕ್ಟೀರಿಯಾದಿಂದ ಹರಡುವ ರೋಗವಾಗಿದೆ. ಅದೇ ರೀತಿಯಾಗಿ ಪಿಂಕ್ I ಎಂಬುದು ವೈರಸ್ನಿಂದ ಹರಡುವ ರೋಗವಾಗಿದೆ. ಟೈಫಾಯ್ಡ್ ರೋಗವು ಸಲ್ಮೊನೆಲ್ಲಾ ಟೈಫಿ ಎಂಬ ಬ್ಯಾಕ್ಟೀರಿಯಾದಿಂದ ಹರಡುತ್ತದೆ. ದೇಹದ ಯಾವ ಅಂಗವು ಪಿತ್ತರಸ ಎಂದು ಕರೆಯಲ್ಪಡುವ ದ್ರವವನ್ನು ಉತ್ಪಾದಿಸುತ್ತದೆ? ಆಪ್ಷನ್ ಎ ಯಕೃತ್ತು, ಆಪ್ಷನ್ ಬಿ ಮೇದೋಜೀರಕ ಗ್ರಂಥಿ, ಆಪ್ಷನ್ ಸಿ ಮೂತ್ರಕೋಶ, ಆಪ್ಷನ್ ಡಿ ಮೂತ್ರಜನಕಾಂಗ. ಉತ್ತರ ಆಪ್ಷನ್ ಎ ಯಕೃತ್ತು. ಯಕೃತ್ತನ್ನು ಪಿತ್ತಜನಕಾಂಗ ಎಂದು ಕರೆಯುತ್ತಾರೆ. ಮೇದೋಜೀರಕಾಂಗ ಗ್ರಂಥಿಯ ಬೀಟಾ ಸೆಲ್ಸ್ನಲ್ಲಿ ಇನ್ಸುಲಿನ್ ಉತ್ಪತ್ತಿಯಾಗುತ್ತದೆ. ಈ ಇನ್ಸುಲಿನ್ ರಕ್ತದಲ್ಲಿ ಗ್ಲೂಕೋಸ್ ಪ್ರಮಾಣವನ್ನು ಕಂಟ್ರೋಲ್ ಮಾಡ್ತದೆ. ಕೆಳಗಿನ ಯಾವ ಹಾರ್ಮೋನ್ಗಳು ಸ್ಟಿರಾಯ್ಡ್ ಆಗಿದೆ? Option A oestrogen, option B glucagon, option C insulin, option D oxytocin. ಉತ್ತರ ಆಪ್ಷನ್ ಎ ಈಸ್ಟ್ರೋಜನ್. ವ್ಯಾಕ್ಸಿನೇಷನ್ ಇವರಿಂದ ಪ್ರಾರಂಭವಾಯಿತು. Option A Jonas E Salk, option B Paul Muller, option C Edward Jenner, option D Robert Peary. ಉತ್ತರ option C Edward Jenner. Edward Jenner ಇವರು ಪೋಲಿಯೋ ರೋಗಕ್ಕೆ ಮೊದಲ ಬಾರಿಗೆ ಲಸಿಕೆಯನ್ನು ಕಂಡುಹಿಡಿಯುತ್ತಾರೆ. ಆದ್ದರಿಂದ ಇವರನ್ನು ಲಸಿಕೆಯ ಪಿತಾಮಹ ಎಂದು ಕರೆಯುತ್ತಾರೆ, ಫಾದರ್ ಆಫ್ ವ್ಯಾಕ್ಸಿನೇಷನ್. ಸಿಡುಬು ರೋಗಕ್ಕೆ ಇವರು ಲಸಿಕೆಯನ್ನು ಕಂಡುಹಿಡಿಯುತ್ತಾರೆ. ಇದು ಪ್ರಪಂಚದ ಮೊಟ್ಟ ಮೊದಲ ಲಸಿಕೆ. It is the first vaccine in the world.
ಪ್ರೋಟೀನ್ಗಳು ಮಾಡಲ್ಪಟ್ಟಿರುವುದು? ಆಪ್ಷನ್ ಎ ಸಕ್ಕರೆ ಅಣುಗಳಿಂದ, ಆಪ್ಷನ್ ಬಿ ಅಮೈನೋ ಆಮ್ಲಗಳಿಂದ, ಆಪ್ಷನ್ ಸಿ ಕೊಬ್ಬಿನಾಮ್ಲಗಳಿಂದ, ಆಪ್ಷನ್ ಡಿ ನ್ಯೂಕ್ಲಿಕ್ ಆಮ್ಲಗಳಿಂದ. ಉತ್ತರ ಆಪ್ಷನ್ ಬಿ ಅಮೈನೋ ಆಮ್ಲಗಳು. ಪ್ರೋಟೀನ್ಗಳು ಅಮೈನೋ ಆಮ್ಲಗಳಿಂದ ಮಾಡಲ್ಪಟ್ಟಿವೆ. ದೇಹದ ಯಾವ ಭಾಗದಲ್ಲಿ ಪ್ರೋಟೀನ್ ಜೀರ್ಣಕ್ರಿಯೆಯು ಪ್ರಾರಂಭವಾಗುತ್ತದೆ? ಆಪ್ಷನ್ ಎ ಬಾಯಿ, ಆಪ್ಷನ್ ಬಿ ಹೊಟ್ಟೆ, ಆಪ್ಷನ್ ಸಿ ಸಣ್ಣ ಕರುಳು, ಆಪ್ಷನ್ ಡಿ ದೊಡ್ಡ ಕರುಳು. ಉತ್ತರ ಆಪ್ಷನ್ ಬಿ ಹೊಟ್ಟೆ. ಹೊಟ್ಟೆಯಲ್ಲಿ ಪ್ರೋಟೀನ್ ಜೀರ್ಣಕ್ರಿಯೆ ಪ್ರಾರಂಭವಾಗುತ್ತದೆ.